Hi guys, welcome to our channel Ashu Admires. ನಾವಿವತ್ತು ಒಂದು ಫಂಕ್ಷನಿಗೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ ನಮ್ಮ ಮನೆ Owner ಮಗಳ Engagement ಇತ್ತು. ನಮಗೂ ಇನ್ವೈಟ್ ಮಾಡಿದರು, ಹಾಗಾಗಿ ನಾವು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಫಂಕ್ಷನ್ ಹಾಲಿಗೆ ಬಂದ್ವಿ. ಇದೇ ಅವರ ಎಂಗೇಜ್ಮೆಂಟು ಫ್ರೇಮು. ಅಮೃತ ಗೌಡ ಅಂತ ಇದೆ ನೋಡಿ. ಇವಳೇ ಅವಳು Owner ಮಗಳು. ಹಾಗೆ ನಾವು ಫಂಕ್ಷನ್ ಹಾಲ್ಗೆ ಬಂದ್ವಿ. ಎಲ್ಲ ರಿಲೇಷನ್ಸು ಬಂದಿದ್ದರು. ಹಾಗೆ welcome ಡ್ರಿಂಕ್ಸ್ನ ಕುಡಿದ್ಬಿಟ್ಟು ನಾವು ಸಹ ಎಂಗೇಜ್ಮೆಂಟಲ್ಲಿ ಜಾಯಿನ್ ಆದ್ವಿ. ನೋಡಿ ಇಲ್ಲಿ ಗುಂಡ ಹೇಗಿದ್ದಾನೆ ಅಂತ. ಈ ಕಡೆ ನೋಡು ಅಂದರೆ ಸ್ವಲ್ಪ ನೋಡ್ತಾನೆ ಇಲ್ಲ ಅವನು. ಹಾಗೆ ಶಾಸ್ತ್ರಗಳೆಲ್ಲ ಶುರುವಾಯಿತು. ನೋಡಿ ಈ ಥರ ಎಲ್ಲ ಅರೇಂಜ್ಮೆಂಟ್ ಮಾಡಿದರು. ಅರೇಂಜ್ಮೆಂಟ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಹುಡುಗಿಗೆ ಸ್ಯಾರಿ ಎಲ್ಲ ಹುಡುಗನ ಕಡೆಯವ್ರು ತಂದಿದ್ದರು. ಅದಾದಮೇಲೆ ಹುಡುಗಿನ ಕರ್ ಕರ್ಕೊಂಡು ಬಂದು ಕೂರಿಸಿ ಅವಳಿಗೆ ಶಾಸ್ತ್ರ ಮಾಡಿಸ್ತಾಯಿದ್ರು. ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ, ಎಲ್ಲ ಹೇಳ್ಕೊಡ್ತಾಯಿದ್ರು. ಹುಡುಗಿಗೆ ಹುಡುಗನ ಕಡೆಯವರು ಬಂದುಬಿಟ್ಟು ಶಾಸ್ತ್ರನ ಮಾಡಿದರು. ಅವಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅಕ್ಷತೆ ಎಲ್ಲ ಹಾಕಿ ಶಾಸ್ತ್ರ ಮಾಡಿದರು. ಒಂದು ಐದು ಜನ ಬಂದು ಹುಡುಗನ ಕಡೆಯವರು ಮಾಡಿದರು. ಈ ಆಂಟಿ ಬ್ಲೂ ಕಲರ್ ಸ್ಯಾರಿ ಆಂಟಿನೇ ಎಲ್ಲ ಶಾಸ್ತ್ರಗಳನ್ನ ಹೇಳ್ಕೊಡ್ತಾಯಿದ್ರು. ಅವರು ಸಹ ಹುಡುಗಿಗೆ ಬಂದು ಶಾಸ್ತ್ರನ ಮಾಡಿ ಹೋದರು. ಈ ಥರ ಎಲ್ಲ ಶಾಸ್ತ್ರ ಮಾಡ್ತಾಯಿದ್ರು. ಹಾಗೆ ಹುಡುಗನ ಕಡೆಯವರಿಗೆ ಒಬ್ಬರಿಗೆ ಅರ್ಜೆಂಟ್ ಇತ್ತಂತೆ, ಹೋಗಬೇಕಿತ್ತು ಅಂತ ಹೇಳಿ ಮಧ್ಯದಲ್ಲೇ ಅವ್ರನ್ನ ಸ್ಟೇಜ್ ಮೇಲೆ ಕರೆಸ್ಬಿಟ್ಟು ಫೋಟೋಸ್ನ ತೆಗೆಸಿದ್ರು. ಅದಾದಮೇಲೆ ಹುಡುಗನ ಕರ್ಕೊಬಂದು ಕೂರಿಸಿ ಹುಡುಗಿ ಕಡೆಯವರು ಹುಡುಗನಿಗೆ ಶಾಸ್ತ್ರ ಮಾಡಿಸ್ತಾಯಿದ್ರು. ಇವಾಗ ಶಾಸ್ತ್ರ ಮಾಡ್ತಾಯಿದ್ದಾರಲ್ಲ ಅವರೇ ಹುಡುಗಿಯ ಅತ್ತಿಗೆ. ಅವರಿಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿರೋದು. ಹಾಗಾಗಿ ಎಲ್ಲರೂ ಹೇಳ್ಕೊಡ್ತಾಯಿದ್ರು. ಹೇಳ್ಕೊಟ್ಟಾಗೆ ಅವರು ಮಾಡ್ತಾಯಿದ್ರು. ಇಲ್ಲಿ ನೋಡಿ ಗುಂಡನ್ ತಲ ಹರಟೆ. ಅದಾದಮೇಲೆ ಅವರಮ್ಮ ಹೋದರು. ಇವರು ಇವಾಗ ಗ್ರೀನ್ ಸ್ಯಾರಿ ಉಟ್ಕೊಂಡಿದ್ರಲ್ಲ ಅವರಮ್ಮ ಇವರು. ಇವರು ಸಹ ಹುಡುಗನಿಗೆ ಶಾಸ್ತ್ರ ಮಾಡಿ ಬಂದರು. ಅದಾದಮೇಲೆ ನಾನು ಹೋದೆ. ನಾನು ಮೊದಲೇ ನೋಡ್ಕೊಂಡಿದ್ನಲ್ಲ, ಹಾಗಾಗಿ ನನಗೇನು ಕನ್ಫ್ಯೂಸ್ ಆಗಲಿಲ್ಲ. ಎಲ್ಲ ಶಾಸ್ತ್ರನ ಆರಾಮಾಗಿ ಮಾಡ್ಕೊಂಡು ಬಂದೆ.
ಫಂಕ್ಷನ್ ಮಾತ್ರ ತುಂಬಾ ಚೆನ್ನಾಗಾಯಿತು, ನನಗಂತೂ ತುಂಬಾ ಇಷ್ಟ ಆಯಿತು. ಇದಾದಮೇಲೆ ಹುಡ್ಗನಿಗೆ ಹುಡುಗಿ ಅಣ್ಣ ಅದಕ್ಕೆ ಬಂದು ಹುಡ್ಗನಿಗೆ ಬಟ್ಟೆ ಕೊಟ್ಟರು. ನೋಡಿ ಇಲ್ಲಿ ಗುಂಡ ರಜ್ಜನ ಹತ್ರ ಇದ್ದಾನೆ. ಇವ್ರನ್ನ ನೀವು ನೋಡಿರ್ತೀರ ರಸಮ್ ವಿಡಿಯೋದಲ್ಲಿ. ಹಾಗೆ ಹುಡುಗಿ ಆಫೀಸ್ ಕಡೆಯಿಂದ ಅವ್ರ ಬಾಸ್ ಸಹ ಬಂದಿದ್ದರು ಎಂಗೇಜ್ಮೆಂಟಿಗೆ. ನೋಡಿ ನಮ್ಮ ಮನೆಯವರು ಗುಂಡನ್ಗೆ ಹಾಲು ಕುಡಿಸ್ತಾ ಇದ್ದಾರೆ, ಮೊದಲೇ ಟ್ರೈನಿಂಗ್ ತೊಗೊತಿದ್ದಾರೆ ನೋಡಿ. ನಾನು ರೇಗಿಸ್ತಾ ಇದ್ದೆ ಮೊದಲೇ ಟ್ರೈನಿಂಗ್ ತೊಗೊತಾ ಇದೀಯ ಅಂತ. ಆಗ ಅದಾದಮೇಲೆ ಹುಡುಗಿ ಹುಡುಗಿನ ಕಡೆಯವರು ಅಣ್ಣ ಅತ್ತಿಗೆ ಮತ್ತು ಹುಡುಗನ ಅಪ್ಪ ಅಮ್ಮ ಅವರು ಬಂದು ಕೂತ್ಕೊಂಡು ಈ ಥರ ಶಾಸ್ತ್ರ ಮಾಡಿದರು. ಇದು ತಟ್ಟೆ ಎಕ್ಸ್ಚೇಂಜ್ ಮಾಡ್ತಾರಲ್ಲ ಆ ಶಾಸ್ತ್ರ ಇದು. ಅವರಿಗೆ ಕುಂಕುಮ ಎಲ್ಲ ಹಚ್ಬಿಟ್ಟು ಹಾರ ಎಲ್ಲ ಹಾಕಿ ತಟ್ಟೆ ಎಕ್ಸ್ಚೇಂಜ್ ಮಾಡ್ತಾರೆ. ಇದರಲ್ಲಿ ಒಂದು ಕಾಮಿಡಿ ಅಂದರೆ ಹುಡುಗನ ಅಲ್ಲ ಹುಡುಗಿಯ ಅಣ್ಣಂಗೆ ಪೇಟೆನೇ ಕಟ್ಕೊಳಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ಒಬ್ಬರು ಅಣ್ಣ ಬಂದು ನೀಟಾಗಿ ಕಟ್ಟಿ ಹೋದರು. ನಮ್ಮ ಮನೆಯವ್ರು ರೇಗಿಸ್ತಾ ಇದ್ರು ಅವರಿಗೆ, ಯಾಕೆಂದರೆ ಇವರು ಫ್ರೆಂಡ್ ಆಗಬೇಕು, ಹಾಗಾಗಿ ಕ್ಲೋಸ್ ಇರೋದ್ರಿಂದ ರೇಗಿಸ್ತಾ ಇದ್ರು, ನೀವು ಪೇಟೆನೇ ಕಟ್ಕೊಳಕ್ಕೆ ಬರಲ್ವಲ್ಲ ಅಂತ. ಅದಾದಮೇಲೆ ಶಾಸ್ತ್ರ ಎಲ್ಲ ಮಾಡಿ ತಟ್ಟೆ ಎಲ್ಲ ಎಕ್ಸ್ಚೇಂಜ್ ಮಾಡಿ ಸ್ವೀಟ್ನ ತಿನ್ನಿಸಿದ್ರು. ಅದಾದಮೇಲೆ ಅದೇ ಅವರು ತಟ್ಟೆ ಹಿಡ್ಕೊಂಡು ಒಂದು ಫೋಟೋಸ್ ತೆಗೆಸ್ಕೊಂಡ್ರು. ಅದಾದಮೇಲೆ ಹುಡುಗ ಹುಡುಗಿದು ಎಂಟ್ರಿ. ಇದು ಎಂಗೇಜ್ಮೆಂಟ್ ಲುಕ್ಕು, ಈ ಥರ ಕಾಣಿಸ್ತಾ ಇದ್ರು. ಹುಡುಗ ಹುಡುಗಿ ಎಂಟ್ರಿ ಆಯಿತು. ಹಾಗೆ ಅವ್ರಿಗೆ ಹಾರ ಎಕ್ಸ್ಚೇಂಜ್ ಮಾಡಿಸಿದ್ರು. ಹಾರ ಎಕ್ಸ್ಚೇಂಜ್ ಮಾಡಿದ ಮೇಲೆ ಇದೆಯಲ್ಲ ರಿಂಗ್ ಎಕ್ಸ್ಚೇಂಜ್ ಮಾಡೋದು, ರಿಂಗ್ನ ಹಾಕಿದ್ರು. ರಿಂಗ್ ಎಕ್ಸ್ ರಿಂಗ್ ಹಾಕಿದ ಮೇಲೆ ಎಲ್ಲರೂ ಬಂದು ಒಂದು ಐದು ಜನ ಶಾಸ್ತ್ರ ಮಾಡಿ ಹೋದರು ಹುಡುಗ ಹುಡುಗಿಗೆ.
ಅದಾದಮೇಲೆ ಇವರು ಹುಡುಗನ ಫ್ಯಾಮಿಲಿ, ಅವ್ರ ಅಪ್ಪ ಅಮ್ಮ ಹಾಗೆ ಅವ್ರ ತಮ್ಮ. ಇವರು ಹುಡುಗನ ಫ್ಯಾಮಿಲಿ, ಹಾಗೆ ಇವರು ಹುಡುಗಿ ಫ್ಯಾಮಿಲಿ. ಅವರ ಅಪ್ಪ ಅಮ್ಮ ಅಣ್ಣ ಅದಕ್ಕೆ ಅವರೆಲ್ಲ ಫೋಟೋಸ್ ತೆಗೆಸ್ಕೊಂಡ್ರು ಬಂದು. ಹಾಗೆ ಅದಾದಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹುಡುಗನ ಕಡೆಯವರು ಕೇಕ್ ಕಟಿಂಗ್ ಮಾಡಿಸ್ತಾಯಿದ್ರು. ಸ್ಪಾರ್ಕ್ ಸ್ವಲ್ಪ ಬೇಗನೆ ಇದಾಗ್ಬಿಡ್ತು, ಲಾಸ್ಟ್ ಥರ ಆಗಿಬಿಡ್ತು, ಹೆದ್ರುಕೊಬಿಟ್ರು ಎಲ್ಲ ಸ್ವಲ್ಪ. ಅದಾದಮೇಲೆ ಎಲ್ಲ ಫ್ಯಾಮಿಲೀಸು ಫೋಟೋಸ್ನ ತೆಗೆಸ್ಕೊತಾಯಿದ್ರು. ಈ ಹುಡುಗಿ ಬಂದುಬಿಟ್ಟು ಅವಳ ಸ್ಕೂಲ್ ಮೇಟ್ ಅಂತೆ, ಅವಳು ಬಂದಿದ್ಲು. ಅದಾದಮೇಲೆ ನಾವು ಸಹ ಸ್ಟೇಜ್ ಮೇಲೆ ಹೋಗಿ ಫೋಟೋಸ್ ತೆಗೆಸ್ಕೊಂಡು. ಇಲ್ಲಿ ನೋಡಿ ಗುಂಡನ್ಗೆ ಹರ ಸಾಹಸ ಫೋಟೋಸ್ ತೆಗ್ಸೋಕ್ಕೆ. ಅವನು ನಿಲ್ತಾನೆ ಇರಲಿಲ್ಲ, ನೋಡ್ತಾನೂ ಇರಲಿಲ್ಲ ಮುಂದೆ. ಹೆವಿ ಕಿಟ್ಲೆ ಮಾಡ್ತಾ ಇದ್ದ. ನೋಡಿ ನೋಡಿ ನೋಡಿ, ಇವಂದೇ ತಮಾಷೆಯಾಗಿತ್ತು ಫಂಕ್ಷನಲ್ಲಿ. ಅದಾದಮೇಲೆ ನಾವು ಲಾಸ್ಟಲ್ಲಿ ಊಟಕ್ಕೆ ಹೋದ್ವಿ. ಇವರು ಅಣ್ಣರು ಊಟಕ್ಕೆ ಬಡಿಸ್ತಾಯಿದ್ರು. ನೋಡಿ ಎಷ್ಟೊಂದು ವೆರೈಟೀಸ್ ಮಾಡಿಸಿದ್ರು ಅಂತ. ಊಟ ಮಾತ್ರ ಮಸ್ತಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟೊಂದು ವೆರೈಟೀಸ್ ಮಾಡಿಸಿದ್ರು. ಹಾಗೆ ಇವರು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ನಾವು. ಪೂರಿ, ಸಾಗು, ಹೋಳಿಗೆ, ಸ್ವೀಟ್ ಅಂತೂ ಜಾಸ್ತಿ ಆಗಿತ್ತು ನನಗಂತೂ. ನೋಡಿ ಇದಿಷ್ಟು ಎಂಗೇಜ್ಮೆಂಟ್ ಊಟ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಗೀ ರೈಸು ಸಾಗು ಹಾಕಿದರು. ನನಗೆ ಗೀ ರೈಸು ಸಾಗುಗೇನೆ ಹೊಟ್ಟೆ ತುಂಬಿತ್ತು. ಸ್ವಲ್ಪ ಇರಲಿ ಅಂತ ವೈಟ್ ರೈಸ್ ಹಾಕ್ಸ್ಕೊಂಡೆ, ವೈಟ್ ರೈಸು ರಸಮ್ ಹಾಕ್ಸ್ಕೊಂಡೆ. ಅದಾದಮೇಲೆ ಹುಡುಗಿಯವರು ಬಂದರು. ಲಾಸ್ಟಲ್ಲಿ ಹುಡುಗ ಹುಡುಗಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಇಲ್ಲಿ ಡಿಚ್ಚಿ ಹೊಡಿತಾ ಇದ್ದಾನೆ ಇವನು ನಮ್ಮ ಮನೆಯವರಿಗೆ. ಹೆವಿ ಕಾಟ ಕೊಡ್ತಾ ಇದ್ದ ಅಂದರೆ ಅಷ್ಟೊಂದಿಷ್ಟಿಲ್ಲ. ಅದೆಲ್ಲ ಆದಮೇಲೆ ನಾವು ಮನೆಗೆ ಬಂದ್ವಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು. ಇದಾಗಿತ್ತು ನನ್ನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.